ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಕಷ್ಟ ಯಾರಿಗೆ ತಾನೇ ಇಲ್ಲ, ಎಲ್ಲರಿಗೂ ಇದ್ದದ್ದು. ಮನೆ ಕಷ್ಟ ದೊಡ್ಡ ಕಷ್ಟ. ಮನೆಯಲ್ಲಿ ಮಕ್ಕಳು ಮಾತು ಕೇಳಲ್ಲ, ಪದೇ ಪದೇ ಆರೋಗ್ಯ ಕೆಡುತ್ತೆ, ದುಡ್ದಿರೋ ದುಡ್ಡು ನಿಲ್ಲಲ್ಲ, ಸಾಲ ತೀರಿಸ್ಲಿಕ್ಕಾಗಲ್ಲ, 1ನೇ ತಾರೀಕು ಬಂದರೆ ದುಡ್ಡೆಲ್ಲ ಖಾಲಿಯಾಗಿರುತ್ತೆ. ಮನೆಗಂಡ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ, ಒಂದಲ್ಲ ಒಂದು ತೊಂದರೆ, ತಾಪತ್ರೆ, ದುಡ್ದು ದುಡಿಯಲ್ಲ, ಯಾರು ಸೇರಲ್ಲ, ಜನ ನಿಮ್ಮನ್ನು ಸೇರಲ್ಲ, ನೀವು ಜನಕ್ಕೆ ನಂಬಲ್ಲ, ಜನ ನಿಮ್ಮನ್ನು ನಂಬಲ್ಲ. ಒಟ್ಟಾರೆಯಾಗಿ ಅತಂತ್ರವಾದಂಥ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಒಂದು ರೀತಿಯಲ್ಲಿ ಕಷ್ಟ, ನಷ್ಟ, ದಾರಿದ್ರ್ಯ ಸ್ವರೂಪವಾಗಿ ಜೀವನ ಮಾಡೋದು. ಅಕ್ಕಪಕ್ಕದವರಿಂದ ಕಿರಿಕಿರಿ, ಅಥವಾ ಯಾವುದೋ ಒಂದು ಮಾತಿಗೆ ನಿಮ್ಮನ್ನೇ ಬೇಕಂತ ಎಳೆಯೋದು, ಆಕಸ್ಮಿಕವಾಗಿ ಏನಾದರೂ ಒಂದು ವಿಚಾರಗಳು ನಡೆದರೂ ಕೂಡ ನಿಮ್ಮ ಹೆಸರನ್ನೇ ತಳಕ್ಕೆ ಹಾಕೋದು, ಯಾರೋ ಎಲ್ಲೋ ಏನೋ ಮಾಡಿದ್ರೆ ನಿಮ್ಮ ಹೆಸರೇ ತಂದಿಡೋದು. ಹೀಗೆ ನಿಮಗೆ ಎಲ್ಲ ರೀತಿಯಲ್ಲಿ ಅವಮಾನ, ಅಪಪ್ರಚಾರ ಮಾಡ್ತಕ್ಕಂಥ ಸಂಚನ್ನು ರೂಪಿಸ್ತಕ್ಕಂಥವ್ರು, ಕಷ್ಟವನ್ನು ಹೊರಗಡೆಯಿಂದ ಕೊಡ್ತಕ್ಕಂಥವ್ರು. ಹಾಗೆ ಸಹಜವಾಗಿ ಮನೆಯಲ್ಲಿ ಕಿರಿಕಿರಿ, ಕಾಡಾಟ, ದಾಂಪತ್ಯದಲ್ಲಿ ಕ್ಲೇಶ, ಗಂಡ ಹೆಂಡತಿಯಲ್ಲಿ ಸಮಸ್ಯೆ, ಮಕ್ಕಳು ಸರಿಗಿಲ್ಲ, ಮಕ್ಕಳು ಓದಲ್ಲ, ಮದುವೆ ಮಾಡಬೇಕು, ಮದುವೆ ಸೆಟ್ ಆಗ್ತಾ ಇಲ್ಲ, ಒಂದಲ್ಲ ಎರಡಲ್ಲ, ಪ್ರತಿಯೊಂದು ಮನೆಯಲ್ಲಿ ಇದ್ದಿದ್ದೆ. ಎಲ್ಲರ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಒಂದಲ್ಲ ಒಂದು ಸಮಸ್ಯೆ ಇದ್ದರೆ ಪರವಾಗಿಲ್ಲ, ಮನೆಯಲ್ಲೇ ಸಮಸ್ಯೆ ಆಗಿದ್ದರೆ ಭಾರಿ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಹೇಳೋದು, ಮನೆ ಯಾವಾಗಲೂ ಸುಭಿಕ್ಷವಾಗಿರಬೇಕು, ನಲಿವಿರಬೇಕು, ಸ್ವಚ್ಛತೆ ಇರಬೇಕು, ನಂದನವನ ಆಗಿರಬೇಕು. ಹಾಗಿದ್ದರೆ ಮಾತ್ರ ನಿಮ್ಮ ಒಂದು ಪ್ರತಿಯೊಂದು ಕಾರ್ಯಗಳು, ಕಲಾಪಗಳು ಸುಗಮವಾಗಿ ಸುಭಿಕ್ಷವಾಗಿ ನಡೆದು ಬದುಕಿನ ಒಂದು ದಾರಿಯಲ್ಲಿ ಒಂದು ಲಯವನ್ನು ತಗೊಳ್ಳುತ್ತೆ. ನಿಮ್ಮ ಮುಖಲಕ್ಷಣದ ಕಳೆ ಕೂಡ ಚೆನ್ನಾಗಿರುತ್ತೆ. ಮಾನಸಿಕವಾದಂಥ ಧೈರ್ಯ, ಸ್ಥೈರ್ಯ, ಮನೋಬಲ ವೃದ್ಧಿ ಇರುತ್ತೆ. ಆರ್ಥಿಕವಾದಂಥ ಏಳಿಗೆ ಸಾಧಿಸ್ಬೋದು. ಒಂದಲ್ಲ 10 ರೀತಿಯಾದಂತಹ ವ್ಯವಹಾರವನ್ನು ನಡೆಸಿ ದುಡಿಬೋದು, ಗಳಿಸ್ಬೋದು. ಆದರೆ ಮನೆಯಲ್ಲೇ ಸಂಪೂರ್ಣ ಕಷ್ಟ ಇಟ್ಕೊಂಡು ಹೊರಗಡೆ ಏನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇದೆ? ಉದಾಹರಣೆಗೆ ನೋಡಿ, ಮನೆಯಲ್ಲಿ ಯಾರಿಗೋ ಆರೋಗ್ಯ ಸರಿಯಿಲ್ಲ, ಹೊರಗಡೆ ಹೋಗ್ಬಿಟ್ಟು ನೀವು ಬಿಸ್ನೆಸ್ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕಾಗತ್ತಾ? ಆಗೋದಿಲ್ಲ. ಯಾಕಂದರೆ ಕುಟುಂಬಕ್ಕಾಗೋದು ನೋವು, ಎಲ್ರಿಗೂ ನೋವು. ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಮನೇಲಿ ಏನೋ ಒಂದು ಸಮಸ್ಯೆ. ಹಾಗಾಗಿ ಕಷ್ಟಗಳು ಯಾವುದೂ ತಪ್ಪಿದ್ದಲ್ಲ. ಆ ಕಷ್ಟವನ್ನು ಸರಿಪಡಿಸ್ತಕ್ಕಂಥದ್ದು, ಅದನ್ನು ಸರಿಯಾದ ನಿಟ್ಟಿನಲ್ಲಿ ಶಮನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದೇ ನಿಜವಾದಂಥ ಜೀವನದ ಮಾರ್ಗ ಅಂತ ಹೇಳ್ತೇವೆ ನಾವು. ಹಾಗಾಗಿ ಮನೆ ಕಷ್ಟ ಇದೆ ಅಂತ ಕೊರಗ್ತಾ ಕೂರಬೇಡಿ. ಆ ಕಷ್ಟ ಏನಕ್ಕೆ ಬಂದಿದೆ, ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ಸ್ವಲ್ಪ ವಿವೇಚನೆಯುತವಾಗಿ ತಾವು ಯೋಚನೆ ಮಾಡಬೇಕಾಗಿದ್ದಿದೆ. ನಾನು ಹೇಳಿದ್ದು ಸ್ವಲ್ಪ ಇರ್ಬೋದು, ಕಷ್ಟ ಅಂದರೆ ಬಹಳ ಕಷ್ಟ ಇರುತ್ತೆ, ಎಲ್ಲ ರೀತಿಯಾದಂಥ ಕಷ್ಟಗಳಿರುತ್ತೆ. ಏನಕ್ಕೆ ಬರ್ಬೋದು ಕಷ್ಟಗಳು? ಕೆಲವೊಂದು ದೃಷ್ಟಿಯಂಥ ದೋಷಗಳಿಗೆ ಕೂಡ ಬರ್ಬೋದು.
ನಾವು ಶಾಸ್ತ್ರ ಸ್ವರೂಪವಾಗಿ, ತಂತ್ರ ಸ್ವರೂಪವಾಗಿ ನೋಡೋದಾದರೆ, ಅಥವಾ ಕೆಲವೊಂದು ಜನಗಳ ಒಂದು ಕೃತ್ಯಗಳು ಕೂಡ ಆಗಿರ್ಬೋದು. ಏನು ಯಾವುದಾದ್ರೂ ಒಂದು ಕೈವಾಡ ಸ್ವರೂಪವಾಗಿ ಮಾಟ, ಮಂತ್ರ, ತಂತ್ರದಂತಹ ಬಾಧೆಗಳಿಂದಲೂ ಕೂಡ ಇಂತಹ ಸಮಸ್ಯೆಗಳು ಬರ್ಬೋದು, ದೃಷ್ಟಿಯಿಂದ ಬರ್ಬೋದು, ಅಥವಾ ಆ ಮನೆಯಲ್ಲಿರ್ತಕ್ಕಂತಹ ಋಣಾತ್ಮಕವಾದಂತಹ ಪರಿಸರದಿಂದನೂ ಕೂಡ ನಿಮಗೆ ಸಮಸ್ಯೆಗಳು ಎದುರಾಗ್ಬೋದು. ಇವೆಲ್ಲವನ್ನು ಕೂಡ ಅವಲೋಕನ ಮಾಡೋದಾದರೆ ಇಂತಹ ಒಂದು ದಾರಿದ್ರ್ಯವನ್ನು ತೆಗೆದುಹಾಕಲಿಕ್ಕೆ ನಾವು ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಆ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕ ಛಾಯೆ, ಕರಿನೆರಳನ್ನು ತೆಗೆದುಹಾಕಿ ಅಲ್ಲಿ ಧನಾತ್ಮಕವಾದಂಥ ಪ್ರಭೆಯನ್ನು ಮೂಡಿಸಲಿಕ್ಕೆ ದೈವದ ಕೋಣೆ ಬಹಳ ಅವಶ್ಯಕತೆ ಇರ್ತದೆ. ತಾವು ankole ಕಡ್ಡಿಯನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲಿ ತಂದು ಅಥವಾ ಮೊದಲೇ ತರಿಸಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ದಿನ ಅದನ್ನು ತೆಗೆದು ಅರಿಶಿಣ, ಕುಂಕುಮ, ಸಿಂಧೂರ, ಹುತ್ತದ ಮಣ್ಣು, ಕಪ್ಪು ಅರಿಶಿನ ಇಷ್ಟನ್ನೂ ಸೇರಿಸ್ಬಿಡಿ. ಅಂದರೆ ಅರಿಶಿಣ, ಕುಂಕುಮ, ಸಿಂಧೂರ, ಹುತ್ತದ ಮಣ್ಣು, ಕಪ್ಪು ಅರಿಶಿನ ಈ 5 ವಸ್ತುವನ್ನು ಕೂಡ ಶುದ್ಧ ತುಪ್ಪದಲ್ಲಿ ಸೇರಿಸಿ ಕಲಿಸ್ಬಿಟ್ಟು ಆ ಅಂಕೋಲೆಯ ಕಡ್ಡಿಯನ್ನು ಸಂಪೂರ್ಣವಾಗಿ ಲೇಪಿಸಿ, ಅಂದರೆ ಅದನ್ನು ಸಂಪೂರ್ಣವಾಗಿ ಅದಕ್ಕೆ ಹಚ್ಚಿ ಲೇಪನ ಮಾಡಿ ಆ ಅಂಕೋಲೆಯ ಕಡ್ಡಿಯನ್ನು ತಾವು ನಿಮ್ಮ ದೇವರ ಕೋಣೆಯಲ್ಲಿ ಒಂದು ಜಾಗದಲ್ಲಿ ಮುಚ್ಚಿ ಇಟ್ಟುಬಿಡಿ ಸಾಕು. ಅದು ಬಿಳಿ ಬಟ್ಟೆಲಾದರೂ ಕಟ್ಟಿಡಿ, ಹಾಗೇನಾದರೂ ಇಡಿ, ಅರಿಶಿಣದ ಬಟ್ಟೆಲಾದರೂ ಕಟ್ಟಿಡಿ, ತೊಂದರೆ ಇಲ್ಲ. ಹಾಗೆ ಇಟ್ಟರೂ ಕೂಡ ತೊಂದರೆ ಇಲ್ಲ. ಇದು ನಿಮ್ಮ ಮನೆಯ ವಾತಾವರಣವನ್ನು ಸರಿ ಮಾಡುತ್ತೆ, ಅಲ್ಲಿ ಧನಾತ್ಮಕವಾದಂಥ ವೃದ್ಧಿಗೆ ಸಹಕಾರಿಯಾಗುತ್ತೆ. ಏನು ಕಳಪೆ ಆಗಿದೆ, ಸಮಸ್ಯೆಯಿಂದ ಕೂಡಿದೆ, ಕಷ್ಟದಿಂದ ನರಳಾಟ ಆಗ್ತಾ ಇದೆ ಮನೆಯಲ್ಲಿ, ಅಥವಾ ಈ ವಾಸ್ತುದೋಷದಂಥ ಸಮಸ್ಯೆಗಳಿದ್ದರೂ ಕೂಡ ಪರಿಹರಿಸುವಂಥ ಶಕ್ತಿ ಇದಕ್ಕಿದೆ. ಮಾಡಿ ನೋಡಿ, ಖಂಡಿತ ಇದರಿಂದ ಪೂರ್ಣ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ನಂಬಿಕೆ ನನಗೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ತಾವು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಬರ್ಬೋದಾಗಿದೆ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.